ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕರ್ನಾಟಕದಲ್ಲಿ ಸಾಲು ಸಾಲು ಸಾವು ನೋವಿನ ಸುದ್ದಿಯನ್ನು ಕೇಳ್ತಾ ಇದ್ದೀವಿ. ಹೃದಯಾಘಾತದಿಂದ ಜೀವ ಕಳೆದುಕೊಳ್ತಾರೋ ಜೀವಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸೋಮವಾರ ಒಂದೇ ದಿನಕ್ಕೆ ಹನ್ನೊಂದು ಮಂದಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಮಂಗಳವಾರ ಒಂದೇ ದಿನಕ್ಕೆ ಏಳು ಮಂದಿ ಹೃದಯ ಸ್ತಂಭನದಿಂದ ಪ್ರಾಣವನ್ನು ತೆತ್ತಿದ್ದಾರೆ. ಇಡೀ ಕರುನಾಡಿನಲ್ಲಿ ಮರಣ ಮೃದಂಗ ಶುರುವಾಗಿಬಿಟ್ಟಿದೆ. ಇತ್ತ ಎಲ್ಲರ ಎದೆಬಡಿತ ಜೋರಾಗಿದ್ದು ಯಾರ ಜೀವಕ್ಕೆ ಏನು ಗ್ಯಾರಂಟಿ ಎನ್ನುವಂತಾಗಿಬಿಟ್ಟಿದೆ. ಇತ್ತ ಆತಂಕದಲ್ಲಿರೋ ಜನರು ಜಯದೇವ ಆಸ್ಪತ್ರೆಯತ್ತ ದೌಡಾಯಿಸ್ತಾ ಇದ್ದಾರೆ. ಈ ಕುರಿತಂತ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ. ಸ್ನೇಹಿತರು, ಒಂದು ಕಡೆ ಕರೋನಾ ಲಸಿಕೆಯಿಂದ ಹೃದಯ ತನ್ನ ದಕ್ಷತೆ ಕಳೆದುಕೊಳ್ತಾ ಇದೆ ಅನ್ನೋ ಆರೋಪಕ್ಕೆ ಜಯದೇವ ಆಸ್ಪತ್ರೆ ಕ್ಲೀನ್ ಚಿಟ್ ಕೂಡ ನೀಡಿದೆ. ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಹೆಚ್ಚಾಗ್ತಿಲ್ಲ, ಹೃದಯಾಘಾತಕ್ಕೆ ಕಾರಣವಾಗ್ತಕ್ಕಂಥ ಅಪಾಯಕಾರಿ ಅಂಶಗಳು ಹೆಚ್ಚಾಗಿರೋದ್ರಿಂದ ಈ ಥರದ ಘಟನೆಗಳು ನಡೀತಾ ಇವೆ ಅನ್ನೋದನ್ನು ತಜ್ಞರು ಕೂಡ ಕೆಲವೊಂದು ಕಾರಣಗಳನ್ನು ಕೊಟ್ಟಿದ್ದಾರೆ. ಆದರೆ ಜನರ ಆತಂಕ, ಭಯ ಮಾತ್ರ ನೀಗಿಲ್ಲ, ಕಡಿಮೆ ಆಗಿಲ್ಲ. ಸರಣಿ ಹೃದಯಾಘಾತ ಪ್ರಕರಣಗಳಿಂದ ಜನ ಮತ್ತಷ್ಟು ಹೆದರಿ ಹೋಗ್ಬಿಟ್ಟಿದ್ದಾರೆ. ಕೆಲವರು ಆತಂಕದಿಂದ ಹೃದಯದ ಆರೋಗ್ಯ ತಪಾಸಣೆಗೆ ಮುಂದಾಗಿರುವ ಕಾರಣ ಜಯದೇವ ಆಸ್ಪತ್ರೆಯ ಒ ಪಿ ಡಿ ಹೌಸ್ಫುಲ್ ಆಗಿಬಿಟ್ಟಿದೆ. ಸ್ವಲ್ಪ ಎದೆನೋವು ಕಾಣಿಸ್ಕೊಂಡ್ರೂ ಕೂಡ ಜಯದೇವ ಆಸ್ಪತ್ರೆಯತ್ತ ಓಡೋಡಿ ಬರ್ತಿದ್ದಾರೆ, ದೌಡಾಯಿಸ್ತಾ ಇದ್ದಾರೆ. ಜೊತೆಗೆ O P D full rush ಆಗಿ ಹೋಗ್ಬಿಟ್ಟಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಕೂಡ ಮಕ್ಕಳು, ಮಹಿಳೆಯರು ಅನ್ನೋದಂತೆ ಯೌವನದಲ್ಲಿರ್ತಕ್ಕಂಥ ಅನೇಕರು ತನ್ನ ಹೃದಯದ ಸಾಮರ್ಥ್ಯವನ್ನು ಚೆಕ್ ಮಾಡಿಸ್ಲಿಕ್ಕೆ ಮುಂದಾಗಿದ್ದಾರೆ. ಇದರಿಂದಾಗಿ ನಿಜವಾಗಿ ಹೃದಯದ ಆರೋಗ್ಯ ಸಮಸ್ಯೆಯಿಂದ ಆಸ್ಪತ್ರೆಗೆ ದಾಖಲಾಗ್ತಾ ಇರೋರಿಗೆ ಹೊಸ ಸಮಸ್ಯೆ ಶುರುವಾಗಿಬಿಟ್ಟಿದೆ. ಸಾಲು ಸಾಲು ಸಾವು ನೋವುಗಳನ್ನು ನೋಡ್ತಾ ಇರೋ ಜನರು ಕಂಗಾಲಾಗ್ಬಿಟ್ಟಿದ್ದಾರೆ, ಕಂಗೆಟ್ಟು ಹೋಗಿಬಿಟ್ಟಿದ್ದಾರೆ. ಹಾಗಾಗಿ ತನ್ನ ಹೃದಯದ ಆರೋಗ್ಯವನ್ನು ತಕ್ಷಣಕ್ಕೆ ತಿಳಿಲಿಕ್ಕೆ ಮುಂದಾಗ್ತಾ ಇರೋದು. ಹಾಗಾಗಿ ಜಯದೇವ ಆಸ್ಪತ್ರೆಗೆ ಇದೊಂದು ಹೊಸ ಸಮಸ್ಯೆ ಆಗಿಬಿಟ್ಟಿದೆ. ಆಸ್ಪತ್ರೆಯಲ್ಲಿ ರೋಗಿಗಳ ಸಂಖ್ಯೆ ದುಪ್ಪಟ್ಟಾಗ್ತಾ ಇದೆ, ಡಬಲ್ ಆಗ್ತಾ ಇದೆ. ಕಳೆದೊಂದು ವಾರದಿಂದ ಎರಡು ಸಾವಿರಕ್ಕೂ ಅಧಿಕ ಜನ ಪ್ರತಿನಿತ್ಯ ಆಸ್ಪತ್ರೆಗೆ ಭೇಟಿ ನೀಡ್ತಾ ಇದ್ದಾರೆ. ಅವರೆಲ್ಲರ ಕಾರಣಗಳು ಒಂದೇ, ಅವರೆಲ್ಲರ ನೋವುಗಳು ಒಂದೇ. ಜೊತೆಗೆ ಈ ಹಿಂದೆ ಪ್ರತಿದಿನ ಏಳ್ನೂರರಿಂದ ಒಂದು ಸಾವಿರ ಜನ ಆಸ್ಪತ್ರೆಗೆ ಭೇಟಿ ಕೊಡ್ತಾ ಇದ್ರು. ಆದರೆ ಇದೀಗ ಎರಡು ಸಾವಿರಕ್ಕೂ ಅಧಿಕ ಜನ ಬರ್ತಾ ಇದ್ದಾರೆ ಅಂತೇಳಿ ಆಸ್ಪತ್ರೆಯ ಸಿಬ್ಬಂದಿಗಳೇ ಅಚ್ಚರಿಯನ್ನು ವ್ಯಕ್ತಪಡಿಸ್ತಾ ಇರೋದು. ಆಸ್ಪತ್ರೆಗೆ ಬರುವವರ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ನಿಜವಾದ ರೋಗಿಗಳಿಗೆ ಸಮಸ್ಯೆ ಶುರುವಾಗಿಬಿಟ್ಟಿದೆ. ಸ್ಟೆಂಟ್ ಹಾಕಿಸಿಕೊಂಡಂಥ ರೋಗಿಗಳು ಕೂಡ ಪ್ರತಿನಿತ್ಯ ಸರದಿಯಲ್ಲಿ ನಿಂತು ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಪ್ರತಿ ಮೂರು ತಿಂಗಳಿಗೊಮ್ಮೆ ಚೆಕಪ್ ಮಾಡಿಸ್ಕೊಳ್ಳಬೇಕಿರ್ತಕ್ಕಂಥ ರೋಗಿಗಳು ಕೂಡ ಇವತ್ತು ಕಾಯುವ ಪರಿಸ್ಥಿತಿ ನಿರ್ಮಾಣವಾಗಿರೋದು. ಹೀಗಾಗಿ ಜಯದೇವ ಆಸ್ಪತ್ರೆಯ ಆಡಳಿತ ಆಡಳಿತ ಮಂಡಳಿ ಕೂಡ ನಾಲ್ಕು ಹೆಚ್ಚುವರಿ ಕೌಂಟರ್ಗಳನ್ನು ತೆರೆದಿದೆ. ಅಷ್ಟೇ ಅಲ್ಲ, ವೈದ್ಯರಿಗೆ, ಸಿಬ್ಬಂದಿಗಳಿಗೆ ಒಂದು ಗಂಟೆ ಮುಂಚಿತವಾಗಿ ಬರಲಿಕ್ಕೂ ಕೂಡ ತಿಳಿಸಿದೆ. ಜೊತೆಗೆ ಆಸ್ಪತ್ರೆಯ ಒ ಪಿ ಡಿ ಒಂಬತ್ತು ಗಂಟೆ ಬದಲಿಗೆ ಎಂಟು ಗಂಟೆಗೆ ತೆರೀತಾ ಇದೆ.
ಸ್ನೇಹಿತರೆ, ಒಂದು ಕಡೆ ಮಕ್ಕಳಲ್ಲೂ ಕೂಡ ಹೃದಯಾಘಾತ ಪ್ರಕರಣಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಅದಕ್ಕೆ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಈಗಾಗಲೇ ಜಯದೇವ ಆಸ್ಪತ್ರೆ ಸೇರಿದಂತೆ ಅನೇಕ ಆರೋಗ್ಯ ತಜ್ಞರು ಒಂದಿಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಹದಿನೈದು ವರ್ಷದ ಮಕ್ಕಳಿಗೆ ಹೃದಯದ ತಪಾಸಣೆ ಮಾಡಿಸಿ ಅಂತ ಹೇಳಿ ಆರೋಗ್ಯ ಇಲಾಖೆಗೂ ಕೂಡ ಒಂದು ಸೂಚನೆಯನ್ನು ಕೊಟ್ಟಿದೆ. ಪ್ರೀ ಸ್ಕೂಲ್ನಲ್ಲಿ ಕೆಲ ಹಾರ್ಟ್ ಹೋಲ್ಸ್ಗಳು ಕಂಡು ಬರ್ತವೆ. ಹಾಗಾಗಿ ಹನ್ನೆರಡರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಹೈಪರ್ ಟ್ರೋಫಿಯ ಸಮಸ್ಯೆ ಇರುತ್ತೆ. ಹೀಗಾಗಿ ಮೊದಲೇ ಅವರಿಗೆ ಹೃದಯದ ಸಮಸ್ಯೆ ಇರ್ತಕ್ಕಂಥ ಹೃದಯದ ಪರೀಕ್ಷೆಯನ್ನು ನೀವು ಮಾಡಬೇಕಾಗತ್ತೆ ಅಂತ ಹೇಳಿ ಈಗಾಗಲೇ ಡಾಕ್ಟರ್ಗಳು ಕೂಡ ಸಲಹೆಗಳನ್ನು ಕೊಟ್ಟಿರೋದು. ಸ್ನೇಹಿತರೆ, ನೀವೀಗ ಗಮನಿಸಬೇಕು, ಯಾಕೆ ಈ ರೀತಿಯಾದಂಥ ಭಾಳಷ್ಟು ಆತಂಕ ನಿರ್ಮಾಣವಾಗ್ತಾ ಇದೆ, ಯಾಕೆ ಈ ಥರದ ಪ್ರಕರಣಗಳು ಹೆಚ್ಚಳವಾಗ್ತಾ ಇದೆ ಅಂತ. ಕೋವಿಡ್ ನಂತರ ಏನೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ಗಳು ಹೆಚ್ಚಳವಾಗ್ತಾ ಇದೆ ಅಂತ. ಕೋವಿಡ್ ಬಳಿಕ ಜನರಲ್ಲಿ ಹೃದಯಾಘಾತಕ್ಕೆ ಕಾರಣವಾಗ್ತಕ್ಕಂಥ ಅಪಾಯಕಾರಿ ಅಂಶಗಳು ಹೆಚ್ಚಳವಾಗ್ತಾ ಇರೋದೇ ಹೃದಯಾಘಾತಕ್ಕೆ ಪ್ರಮುಖ ಕಾರಣ. ಹಾಗಾದರೆ ಆ ರಿಸ್ಕ್ ಫ್ಯಾಕ್ಟರ್ಸ್ಗಳು ಏನು? ಆ ಆರು ರಿಸ್ಕ್ ಫ್ಯಾಕ್ಟರ್ಸ್ಗಳು ಹೆಚ್ಚಳವಾಗಿರೋದಾದರೆ ಅದನ್ನು ನಾವು ಹೇಗೆ ಇದನ್ನು ನಿಯಂತ್ರಣಕ್ಕೆ ಬರಬೇಕು, ಇದರಿಂದ ದೂರ ಇರೋದು ಹೇಗೆ ಅಂತ. ಒಂದು, ಕೋವಿಡ್ ನಂತರ ದೇಹದ ತೂಕದಲ್ಲಿ ಹೆಚ್ಚಳವಾಗ್ತಾ ಇದೆ. ಒಂದು ಕುಟುಂಬದ ಹಿನ್ನೆಲೆ ಇರ್ಬೋದು, ಇನ್ನು ಧೂಮಪಾನ ಮಾಡ್ತಕ್ಕಂಥವರ ಸಂಖ್ಯೆಯಲ್ಲಿ ಹೆಚ್ಚಳವಾಗ್ತಾ ಇರ್ಬೋದು, ಅಥವಾ ಧೂಮಪಾನ ಹೆಚ್ಚಾಗಿ ಮಾಡ್ತಾ ಇರೋದ್ರಿಂದ ಇರ್ಬೋದು, ರಕ್ತದಲ್ಲಿರ್ತಕ್ಕಂಥ ಕೊಬ್ಬಿನ ಅಂಶ ಹೆಚ್ಚಳವಾಗ್ತಾ ಇರೋದ್ರಿಂದ, ರಕ್ತದೊತ್ತಡ ಹೆಚ್ಚಾಗ್ತಾ ಇರೋದ್ರಿಂದ, ಸಕ್ಕರೆ ಕಾಯಿಲೆ ಹೆಚ್ಚಾಗ್ತಾ ಇರೋದ್ರಿಂದ, ಅಂದರೆ ಇವೆಲ್ಲವೂ ಕೂಡ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳಿ ಕರಿತೀವಿ. ಅದಕ್ಕೋಸ್ಕರವಾಗಿ ತಜ್ಞರು ಬಹಳಷ್ಟು ಸಲಹೆಗಳನ್ನು ಕೊಟ್ಬಿಟ್ಟಿದ್ದಾರೆ. ಈಗಾಗಲೇ ದೈಹಿಕ ಚಟುವಟಿಕೆಗಳನ್ನು ಹೆಚ್ಚಾಗಿ ಮಾಡಿ, ಧೂಮಪಾನ ಇದ್ದರೆ ಅದನ್ನು ಬಿಟ್ಟು ಬಿಡಿ, ನಿಮ್ಮ ಸ್ಕ್ರೀನ್ ಟೈಮ್ನ ಕಡಿಮೆ ಮಾಡಿ, ಸಕ್ಕರೆ ಮತ್ತು ಉಪ್ಪು ಸೇವನೆಯನ್ನು ಕಡಿಮೆ ಮಾಡಿ, ಸಾಕಷ್ಟು ನಿದ್ರೆ ಮಾಡಿ, ಅಂದರೆ ಗರಿಷ್ಠ ಒಂದು ಏಳರಿಂದ ಎಂಟು ತಾಸು ನಿದ್ರೆಯನ್ನು ಮಾಡಿ, ಕನಿಷ್ಠ ಏಳು ತಾಸಾದರೂ ಮಾಡಿ, ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳಿ. ಈ ಥರದ್ದು ಎಲ್ಲವನ್ನು ಕೂಡ ಈಗಾಗಲೇ ಡಾಕ್ಟರ್ಸ್ಗಳು ಅನೇಕ ಸಲಹೆಯನ್ನು ಕೊಟ್ಟುಬಿಟ್ಟಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು ಅಪಾಯಕಾರಿ ಅಂಶಗಳು ಹೆ ಎಷ್ಟು ಹೆಚ್ಚಳವಾಗ್ತಾ ಇದೆ ಅಂತ. ನೀವು ನೋಡಿ, ಹೃದಯಾಘಾತಕ್ಕೆ ಕಾರಣವಾಗ್ತಕ್ಕಂಥ ಅಪಾಯಕಾರಿ ಅಂಶಗಳು ನಾನು ಹೇಳಿದೆ, ಬಿ ಪಿ ಇರ್ಬೋದು, ಕೊಬ್ಬಿನ ಅಂಶ ಇರ್ಬೋದು, ಧೂಮಪಾನ ಇರ್ಬೋದು, ಹೃದಯದ ಸಮಸ್ಯೆ ಅಂದರೆ ಕುಟುಂಬದ ಹಿನ್ನೆಲೆ ಇರ್ಬೋದು, ಒಬೆಸಿಟಿ ಇರ್ಬೋದು, ಶುಗರ್ ಇರ್ಬೋದು. ನೀವು ಕೋವಿಡ್ಗೂ ಮುನ್ನ ಎರಡು ಸಾವಿರದ ಹತ್ತೊಂಬತ್ತಕ್ಕೂ ಮುನ್ನ ಒಬ್ಬ ಮನುಷ್ಯನಲ್ಲಿ ಅಂದರೆ ಶೇಕಡ ಹದಿಮೂರು ಪಾಯಿಂಟ್ ಒಂಬತ್ತು ಏನಾದರೂ ಶುಗರ್ ಇದ್ದರೆ, ಈಗ ಅದು ಕೋವಿಡ್ ಬಳಿಕ ಆಫ್ಟರ್ ಎರಡು ಸಾವಿರದ ಇಪ್ಪತ್ತೈದು ಈಗ ಅದು ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗಿಬಿಟ್ಟಿದೆ. ಅಂದರೆ ಹದಿಮೂರು ಇರ್ತಕ್ಕಂಥದ್ದು ಈಗ ಶೇಕಡ ಇಪ್ಪತ್ತಾಗ್ಬಿಟ್ಟಿದೆ. ಬಿ ಪಿ ಕೋವಿಡ್ಗೂ ಮುನ್ನ ಹದಿಮೂರು ಪಾಯಿಂಟ್ ಒಂಬತ್ತಿದ್ದರೆ ಈಗ ಅದು ಶೇಕಡ ಹದಿನೇಳು ಪಾಯಿಂಟ್ ಆರಾಗಿದೆ, ಅಂದರೆ ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿರೋದು. ರಕ್ತದಲ್ಲಿ ಕೊಬ್ಬಿನ ಅಂಶ ಶೇಕಡ ಮೂವತ್ತ್ನಾಲ್ಕು ಇದ್ದರೆ ಈಗ ಶೇಕಡ ನಲವತ್ತ್ನಾಲ್ಕು ಆಗಿಬಿಟ್ಟಿದೆ. ಧೂಮಪಾನ ಮಾಡೋರ ಸಂಖ್ಯೆನೂ ಅಷ್ಟೇ, ಶೇಕಡ ಫಾರ್ಟಿ ಏಯ್ಟ್ ಪಾಯಿಂಟ್ ಏಯ್ಟ್ ಇದ್ದರೆ ಇವತ್ತು ಐವತ್ತೊಂದು ಪರ್ಸೆಂಟ್.
ಹೃದಯದ ಸಮಸ್ಯೆ ಕುಟುಂಬದ ಹಿನ್ನೆಲೆ, ಅಂದರೆ ಇದು ಹೆರಿಡಿಟ್ರಿ ಆಗು ಬರುತ್ತೆ ಅಂತ. ಹೃದಯದ ಸಮಸ್ಯೆ ಆರಂಭದಲ್ಲಿ ಕುಟುಂಬದಿಂದ ಬರ್ತಕ್ಕಂಥದ್ದು ಶೇಕಡ ಹನ್ನೊಂದು ಪರ್ಸೆಂಟ್ ಇದ್ದರೆ ಈಗ ಶೇಕಡ ಹದಿನಾಲ್ಕು ಪರ್ಸೆಂಟ್ ಆಗಿದೆ, ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ. ಹೀಗೆ ಈ ಅಪಾಯಕಾರಿ ಅಂಶಗಳೇ ಜಾಸ್ತಿ ಆಗ್ತಾ ಇರೋದ್ರಿಂದಲೇ ಈ ಥರದ ಘಟನೆಗಳನ್ನು ನಾವು ಕೇಳ್ತಾ ಇದ್ದೀವಿ. ಇತ್ತೀಚೆಗಂತೂ ಹಾಸನ ಆಗಿರ್ಬೋದು, ಚಾಮರಾಜನಗರ, ಮೈಸೂರು, ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಬಹಳಷ್ಟು ಇನ್ನೂ ಗಟ್ಟಿಮುಟ್ಟಾಗಿರೋರನ್ನ ಕಳ್ಕೊಳ್ತಾ ಇದ್ದೀವಿ ನಾವು. ಮಲಗಿದ್ದಲ್ಲೇ ಡಿ ಗ್ರೂಪ್ ನೌಕರ ಹೋಗಿಬಿಟ್ನಂತೆ ಅನ್ನೋ ಸುದ್ದಿ, ಟೀ ಕುಡಿಬೇಕಾದ್ರೆ ಪ್ರೊಫೆಸರ್ ಜೀವನ ಕಳ್ಕೊಂಡ ಸುದ್ದಿ, ಆಟೋ ಓಡಿಸ್ಬೇಕಾದ್ರೆ ಚಾಲಕ ಬಲಿಯಾಗಿದ್ದು, ಹೇಗೆ ಯಾವ ರೂಪದಲ್ಲಿ ಮೃತ್ಯು ಬರ್ತಾ ಇದೆ ಅನ್ನೋದನ್ನೇ ಹೇಳೋದಕ್ಕೆ ಆಗ್ತಾ ಇಲ್ಲ. ನಮ್ಮ ಜೀವಗಳೇ ಆಕಸ್ಮಿಕವಾಗಿಬಿಟ್ಟಿದೆ, ಅನಿರೀಕ್ಷಿತವಾಗಿಬಿಟ್ಟಿದೆ. ಆ ಜವರಾಯ ಕಾದು ಹೊಂಚಾಗೆ ಕುಳಿತುಕೊಂಡ್ಬಿಟ್ಟಿದ್ದಾನೆ. ನಾವು ಇವತ್ತಿದ್ದವ್ರು ನಾಳೆ ಇರ್ತೀವಿ ಅನ್ನೋದನ್ನು ಹೇಳೋದಕ್ಕೆ ಕಷ್ಟವಾಗ್ತಾ ಇದೆ. ಆದರೆ ಕೊನೆಯದಾಗಿ ಇರ್ತಕ್ಕಂಥ ಆಪ್ಷನ್ಸ್ಗಳು ನೋಡಿ, ನಾನು ಹೇಳಿದ್ದು ನಮ್ಮ ದೈಹಿಕ ಚಟುವಟಿಕೆಗಳು ಜೊತೆಗೆ ಸಾಂಪ್ರದಾಯಿಕ ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಬೇಕು. ನಮ್ಮ ಹಳೆಯ ಪದ್ಧತಿಗೆ ನಾವು ವಾಪಸ್ ಆಗಬೇಕಾಗಿದೆ. ಜಂಕ್ ಫುಡ್ನಿಂದ ದೂರ ಉಳಿಬೇಕಾಗಿದೆ. ಇವೆಲ್ಲವನ್ನು ಪಾಲಿಸಿದಾಗ ಮಾತ್ರ ನಮ್ಮ ಕುಟುಂಬವನ್ನು ನಾವು ನಮ್ಮನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಕೆಲವೊಂದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕಾದಂಥ ಅನಿವಾರ್ಯತೆ ಇದೆ. ಖಂಡಿತ ಅವುಗಳನ್ನು ಪಾಲಿಸಿ ಅಂತ ಹೇಳಿ ಮತ್ತೆ ಮತ್ತೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲದೇ ಇದ್ದರೆ ನಮ್ಮನ್ನು ನಾವು ಕಳೆದುಕೊಳ್ಬೇಕಾಗತ್ತೆ, ನಮ್ಮವ್ರನ್ನ ನಾವು ಕಳೆದುಕೊಳ್ಬೇಕಾಗತ್ತೆ. ನೋಡಿ, ಈಗ ಈ ಥರದ ಆಸ್ಪತ್ರೆಗಳಲ್ಲಿ ಕ್ಯೂ ನಿಲ್ತಕ್ಕಂಥ ಪರಿಸ್ಥಿತಿ, ನಿಮಗೆ ಅಲ್ಲಿ ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಕೊಡಲಿಕ್ಕೂ ಕೂಡ ಎಷ್ಟು ಹರಸಾಹಸವನ್ನು ಅದೇ ಆಸ್ಪತ್ರೆಯವರು ಮಾಡಬೇಕಾಗತ್ತೆ ಅನ್ನೋದ್ರ ಕುರಿತಾಗಿಯೂ ಕೂಡ ನಾವು ಚಿಂತನೆ ನಡೆಸಬೇಕಾಗತ್ತೆ. ನಾಳೆ ಆಸ್ಪತ್ರೆಗೆ ಅಲೆದಾಡುವ ಮುನ್ನ ನಮ್ಮ ದೇಹದ ದಕ್ಷತೆ, ನಮ್ಮ ಹೃದಯದ ದಕ್ಷತೆಯನ್ನು ಅರಿತುಕೊಂಡು ಅದನ್ನು ಎಚ್ಚೆತ್ಕೊಂಡು ನಾವು ನಿರಂತರವಾಗಿ ಪಾಲನೆ ಮಾಡಿದಾಗ ಮಾತ್ರ ನಾವು ಕೂಡ ಬದುಕುಳಿಲಿಕ್ಕೆ ಸಾಧ್ಯ, ನಮ್ಮ ಆಯಸ್ಸನ್ನು ಕೂಡ ಹೆಚ್ಚಿಸಿಕೊಳ್ಳಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.